ಬಾಳೆಹಣ್ಣಿಗಿಂತಲೂ ಅಧಿಕ ಪೊಟ್ಯಾಷಿಯಂ ಹೊಂದಿರುವ ಆಹಾರಗಳು. ಪೊಟ್ಯಾಷಿಯಂ ಭರಿತ ಆಹಾರಗಳು ಎಂದಾಗ ಬಾಳೆಹಣ್ಣುಗಳು ನೆನಪಿಗೆ ಬರುತ್ತದೆ ಅಲ್ಲವಾ? ಆದರೆ ಬಾಳೆಹಣ್ಣಿಗಿಂತಲೂ ಅಧಿಕ ಪೊಟ್ಯಾಷಿಯಂ ಹೊಂದಿರುವ ಇತರೆ ಹಣ್ಣು, ತರಕಾರಿ, ಇತರ ಆಹಾರಗಳು ಕೂಡ ಇವೆ. ಪೊಟ್ಯಾಷಿಯಂ ಭರಿತ ಆಹಾರಗಳು ದೇಹದ ಪ್ರತಿಯೊಂದು ನರಗಳು, ಸ್ನಾಯುಗಳು ಮತ್ತು ಹೃದಯ ಸರಿಯಾಗಿ ಕಾರ್ಯನಿರ್ವಹಿಸಲು ಮತ್ತು ನಿಮ್ಮ ಜೀವಕೋಶಗಳ ಸುತ್ತ ಪೋಷಕಾಂಶಗಳು ಮತ್ತು ತ್ಯಾಜ್ಯವನ್ನು ಸರಿಸಲು ಪೊಟ್ಯಾಷಿಯಂ ಸಹಾಯ ಮಾಡುತ್ತದೆ. ಬೀಟ್ರೂಟ್. 1 ಕಪ್ ಬೇಯಿಸಿದ ಬೀಟ್ರೂಟ್ನಲ್ಲಿ 11%ರಷ್ಟು ಪೊಟ್ಯಾಷಿಯಂ ಅನ್ನು ಒಳಗೊಂಡಿರುತ್ತವೆ. ಜೊತೆಗೆ ನೈಟ್ರೇಟ್, ಇದು ಸರಿಯಾದ ರಕ್ತನಾಳಗಳ ಕಾರ್ಯವನ್ನು ಬೆಂಬಲಿಸುತ್ತದೆ ಮತ್ತು ಫೋಲೇಟ್ ಅನ್ನು ಹೊಂದಿರುತ್ತದೆ. ದಾಳಿಂಬೆ. ದಾಳಿಂಬೆ ಇತರ ಅನೇಕ ಹಣ್ಣುಗಳು ಫೋಲೇಟ್ ಮತ್ತು ವಿಟಮಿನ್ ಕೆ ಮತ್ತು ಸಿಗಿಂತ ಹೆಚ್ಚಿನ ಪ್ರೋಟೀನ್ ಅನ್ನು ಹೊಂದಿರುತ್ತದೆ. ಪಾಲಕ್ ಸೊಪ್ಪು. ಈ ಸೊಪ್ಪು ವಿಟಮಿನ್ ಎ ಮತ್ತು ಕೆ, ಫೋಲೇಟ್ ಮತ್ತು ಮೆಗ್ನೀಷಿಯಂನಿಂದ ಕೂಡಿದ್ದು ಪೊಟ್ಯಾಷಿಯಂನ ಅತ್ಯುತ್ತಮ ಮೂಲವಾಗಿದೆ. ಕಪ್ಪು ಹುರುಳಿ ಫೈಬರ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಫೋಲೇಟ್ ಮತ್ತು ಪ್ರೋಟೀನ್ ಜೊತೆಗೆ ಇವು ಪೊಟ್ಯಾಷಿಯಂನ ಉತ್ತಮ ಮೂಲವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.